Hi hello welcome back to my channel. ಈ ಕಳೆದ ಬೇಸಿಗೆಗೆ ಕಂಪೇರ್ ಮಾಡಿದ್ರೆ ಈ ಸಮ್ಮರ್ ಅಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಿಸಿ, ಸೂರ್ಯ ಸಿಕ್ಕಾಪಟ್ಟೆ ಜನರ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ. ಸೊ ಏನಾಗುತ್ತೆ ಅಂತಂದರೆ ಆಲ್ ಆಫ್ ಸಡನ್ ನಾವೆಲ್ಲಾದರೂ ಹೊರಗಡೆ ಹೋಗಿ ಒಂದು ಐದು ಹತ್ತು ನಿಮಿಷ ಹೋಗಿ ಬರೋಣ ಅಂತ ಹಾಗಾಗಿ ಹೋಗಿರ್ತೀವಿ. ಮನೆಗೆ ಬರೋ ಅಷ್ಟೊತ್ತಿಗೆ ಆಗಲೇ ಚಪ್ಪಲ್ ಬಿಚ್ಚಿ ಕಾಲು ನೋಡಿಕೊಂಡ್ರೆ ಫುಲ್ ಟ್ಯಾನ್ ಆಗೋಗಿರುತ್ತೆ. ಅದು ಟ್ಯಾನ್ ಆಗಿದ್ದ ತಕ್ಷಣವೇ ನಾವು ಕೆಲವು ಒಂದೊಂದು ಹೋಮ್ ರೆಮಿಡೀಸ್ನ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ನ ಉಪಯೋಗಿಸ್ಕೊಂಡು ಕೇರ್ ಮಾಡಿಕೊಂಡ್ರೆ ಹೋಗುತ್ತೆ. ಇಲ್ಲ ಅಂತಂದರೆ ತುಂಬ ಟೈಮ್ ತಗೊಳುತ್ತೆ, ತುಂಬ ಸ್ಲೋ ಅನಿಸುತ್ತೆ. ಆ್ಯಂಡ್ ಅದು ಇನ್ನಷ್ಟು ಸ್ಕಿನ್ ಅಲ್ಲಲ್ಲಿ ಅಲ್ಲಲ್ಲಿ ಬರ್ನ್ ಆಗಿರುತ್ತೆ, ಸುಟ್ಟಿರುತ್ತೆ. ಸೊ ಈ ಟ್ಯಾನ್ ಆಗಿರುವಂಥ ಸ್ಕಿನ್ನನ್ನು ಯಾವ ರೀತಿ ರಿಮೂವ್ ಮಾಡ್ಕೊಳ್ಬಹುದು ಆ್ಯಂಡ್ ಸ್ಕಿನ್ ಹೇಗೆ ಬ್ರೈಟ್ ಮಾಡ್ಕೊಳ್ಬೋದು, ಹೇಗೆ ಗ್ಲೋ ಆಗುತ್ತೆ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಎಷ್ಟೇ ಬ್ಯುಸಿ ಇದ್ರೂ ಕೂಡ ಹೊರಗಡೆ ನೀವು ಕಾಲು ಇಡಬೇಕು, ಔಟ್ಸೈಡ್ ಹೋಗಬೇಕು ಅಂದಿದ ತಕ್ಷಣ ಈ ಟಿಪ್ಗಳು ಕಂಪಲ್ಸರಿ ನೀವು ಫಾಲೋ ಮಾಡಬೇಕು. ಏನಪ್ಪ ಅಂತಂದರೆ ಛತ್ರಿ ಹಿಡ್ಕೊಂಡು ಹೋಗಬೇಕು, ಸನ್ಸ್ಕ್ರೀನ್ ಅಪ್ಲೈ ಮಾಡಬೇಕು, ಫುಲ್ ಫೇಸನ್ನು ಕವರ್ ಮಾಡ್ಕೋಬೇಕು ಸ್ಕಾರ್ಫ್ ಕಟ್ಕೊಳ್ಳೋದ್ರಿಂದ. ಹಾಗೆಯೇ ಫುಲ್ ಕಂಪ್ಲೀಟ್ ಕೈಗಳಿಗೆ ಮತ್ತು ಆಮೇಲೆ ಕಾಲು ಫುಲ್ ಕವರ್ ಆಗುವಂತಹ ಬಟ್ಟೆ ಹಾಕ್ಕೊಳ್ಬೇಕು. ಕೈಗಳಿಗೆ ಆದಷ್ಟು ನೀವು ಸ್ಕೂಟಿಲಿ ಏನಾದರೂ ಹೋಗಬೇಕು ಅಂತ ಅಂದರೆ ಹ್ಯಾಂಡ್ ಗ್ಲೌಸ್ ಇದ್ದರೆ ಹಾಕ್ಕೊಳ್ಬೇಕು. ಸೊ ಇದರಿಂದ ಆದಷ್ಟು ಏನು ಸನ್ ಡ್ಯಾಮೇಜ್ ಆಗುವಂತಹದ್ದನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಬೋದು. ಹಾಗಾದರೆ ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ನ ಉಪಯೋಗಿಸ್ಕೊಂಡು ನಾನು ಈ ಒಂದು ಫೇಶಿಯಲ್ನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ ಬೇಕು, ಹೇಗೆ ಮಾಡ್ಕೊಳ್ಬೇಕು, ಕಂಪ್ಲೀಟ್ ವಿಡಿಯೋನ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಇರುತ್ತೆ, ನೋಡ್ಬೋದು. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು, ಪ್ಲೀಸ್ ನಾನು ಇಷ್ಟೊಂದು ಯೂಸ್ಫುಲ್ ಆಗಿರುವಂತಹ ಟಿಪ್ನ ನಿಮಗೆ ಕೊಟ್ಟಿದ್ದೀನಿ ಅಂತಂದರೆ ನಿಮ್ಮ ಕಡೆಯಿಂದ ನಾನು ಎಕ್ಸ್ಪೆಕ್ಟ್ ಮಾಡೋದು ಲೈಕ್, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡೋದನ್ನ. ಸೊ ಮತ್ತೆ ಯಾಕೆ ಲೇಟ್ ಮಾಡೋಣ, ಬನ್ನಿ ಸ್ಟಾರ್ಟ್ ಮಾಡೋಣ.
ಇಲ್ಲಿ ನಾನು ತೊಗೊಂಡಿರುವಂಥ ಇಂಗ್ರೀಡಿಯೆಂಟ್ ಎಲ್ಲವೂ ಕೂಡ ನಿಮ್ಮ ಮತ್ತು ನಮ್ಮ ಮನೆಯಲ್ಲಿ ಕಿಚನಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಗಳು. ಇದು ಮಾತ್ರ ಪ್ಯೂರ್ ರೈಸ್, ಅಂದರೆ ಊರಿನಿಂದ ನಾವೇ ಬೆಳೆದಿರುವಂಥ ಅಕ್ಕಿ ತಂದು ಅದನ್ನು ಪೌಡರ್ ಮಾಡಿ ನನಗೆ ಎಷ್ಟು ಬೇಕಷ್ಟು ಇಟ್ಕೊಂಡಿದ್ದೀನಿ. ಈ ಥರ ಫೇಸ್ ಪ್ಯಾಕ್ ಅಥವಾ ಸ್ಕ್ರಬ್ ಈ ಥರ ಎಲ್ಲ ಉಪಯೋಗಿಸೋದಕ್ಕೆ ಅಂತ ಅಂದ್ಬಿಟ್ಟು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹನಿ ಟ್ರಾವೆಲ್ ಬಾಸ್ಕೆಟ್ ಅಂತ ಇವ್ರದ್ದು ಇನ್ಸ್ಟಾಗ್ರಾಮಲ್ಲೂ ಅವ್ರದ್ದು ಪೇಜ್ ಇದೆ. ಇವ್ರ ಹತ್ರ ಬೆಲ್ಲ, ಪುಳಿಯೋಗರೆ ಎಲ್ಲ ಸಿಗುತ್ತೆ. ನನ್ನ ಫ್ರೆಂಡ್ ಕೂಡ ತುಂಬ ಚೆನ್ನಾಗಿ, ನನ್ನ ತಮ್ಮ ಎಕ್ಸ್ಪೆಷಲಿ, ಸೊ ಅಕ್ಕ ಅಕ್ಕ ಅಂತ ಅಂದ್ಬಿಟ್ಟು ಪ್ರೀತಿಯಿಂದ ಕರೀತಾನೆ. ಸೊ ಅವನ ಪ್ರಾಡಕ್ಟ್ ಇದು. ನೀವು ಬೇಕಾದರೆ ಅವ್ರದ್ದು ಟ್ರಾವೆಲ್ ಬಾಸ್ಕೆಟ್ ಅಂತ ಸರ್ಚ್ ಮಾಡಿ ಸಿಗುತ್ತೆ ಇನ್ಸ್ಟಾಗ್ರಾಮಲ್ಲಿ. ಹಾಗೆ ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಈ ಜೋಳದ ಹಿಟ್ಟಿನ ಬದಲಿಗೆ ನೀವು ಗೋಧಿ ಹಿಟ್ಟು ತೊಗೋಬೋದು ಅಥವಾ ಕಡಲೆ ಹಿಟ್ಟನ್ನು ತೊಗೋಬೋದು. ಅಂದರೆ ಯಾರ್ಯಾರ ಸ್ಕಿನ್ಗೆ ಯಾವ್ಯಾವುದು ಹಿಟ್ಟು ಅಡ್ಜಸ್ಟ್ ಆಗುತ್ತೆ ಅದನ್ನು ನೀವು ಜೋಳದ ಹಿಟ್ಟಿನ ಬದಲಾಗಿ ತೊಗೋಬೋದು. ಹಾಗೆ ಇಲ್ಲಿ ಹುಳಿ ಟೊಮೆಟೊ ತೊಗೊಂಡಿದ್ದೀನಿ. ಇದನ್ನು ಎರಡು ಭಾಗ ಮಾಡಿ ಇಟ್ಕೊಳ್ತೀನಿ. ಈಗ ನಮಗೆ ಟ್ಯಾನ್ ರಿಮೂವ್ ಆಗಬೇಕಂತಂದರೆ ಸ್ವಲ್ಪ ಸ್ಕ್ರಬ್ಬಿ ಸ್ಕ್ರಬ್ಬಿ ರೀತಿಯಲ್ಲಿ ಇರಬೇಕು. ಸೊ ಅಕ್ಕಿ ಹಿಟ್ಟು ನಾನು ಒಂದು ಸ್ವಲ್ಪ ಸ್ಕ್ರಬ್ ಮಾಡ್ಕೊಳ್ಳೋ ರೀತಿನಲ್ಲೇ ಅನ್ನೋ ರೀತಿಯಲ್ಲಿ ಪೌಡರ್ ಮಾಡಿ ಇಟ್ಕೊಂಡಿರೋದು. ಅರ್ಧ ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು ಮತ್ತು ಅರ್ಧ ಟೀ ಸ್ಪೂನಷ್ಟು ಜೋಳದ ಹಿಟ್ಟಿಗೆ ಈಗ ನಾನು ಟೊಮೆಟೊ ರಸನ ಹಾಕ್ತಾ ಇದ್ದೀನಿ, ಟೊಮೆಟೊ ಪ್ಯೂರಿನ ಹಾಕ್ತಾ ಇದ್ದೀನಿ. ಸೊ ನೀವಿಲ್ಲಿ ನಿಮ್ಮ ಸ್ಕಿನ್ಗೆ ಏನಾದರೂ ಲೆಮನ್ ಅಡ್ಜಸ್ಟ್ ಆಗುತ್ತೆ ಅಂತ ಅಂದರೆ ಲೆಮನ್ ಅಥವಾ ಪೊಟ್ಯಾಟೊ ಇದನ್ನು ಬೇಕಾದರೆ ಇದು ಮಾಡ್ಕೋಬೋದು ಇದ್ರ ಬದಲಿಗೆ. ಇಲ್ಲ ಅಂತಂದರೆ ಟೊಮೆಟೊ ಜ್ಯೂಸ್ ಸಾಕು, ಏಕೆಂದರೆ ಹುಳಿ ಟೊಮೆಟೊ ಆಲ್ರೆಡಿ ಇರುತ್ತೆ. ಸೊ ಇದು ಸ್ಕಿನ್ನನ್ನು ನ್ಯಾಚುರಲ್ ಆಗಿ ಬ್ಲೀಚ್ ಮಾಡೋ ಒಂದು ಶಕ್ತಿನ ಹೊಂದಿದೆ. ಹಾಗೆ ಟೊಮೆಟೊ ಏನು ಹನಿ ಜೇನುತುಪ್ಪ ಬಂದು ಇದು ಅಷ್ಟೇ ಸ್ಕಿನ್ ಮಾಯ್ಶ್ಚರೈಸ್ ಮಾಡುತ್ತೆ, ಸಾಫ್ಟಾಗಿ ಇರೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಅಕ್ಕಿ ಹಿಟ್ಟು ನಿಮಗೆ ಗೊತ್ತು, ಸ್ಕಿನ್ ಫೇರ್ ಮಾಡೋದಕ್ಕೆ, ಎಕ್ಸ್ಪೆಷಲಿ ಈ tan ರಿಮೂವ್ ಮಾಡೋದಕ್ಕೆ ಇವೆಲ್ಲ ಒಂದು ಪವರ್ಫುಲ್ ಇಂಗ್ರೀಡಿಯೆಂಟ್ಗಳು. ಜೋಳದ ಹಿಟ್ಟು ಸ್ಕಿನ್ ಗ್ಲೋ ಬರ್ಸುತ್ತೆ, ಸಾಫ್ಟ್ ಮಾಡಿಸುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ಒಂದು ರಿಸಲ್ಟನ್ನು ನಿಮಗೆ ಕೊಡುತ್ತೆ. ಈಗ ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇದನ್ನು ಫೇಸ್ಗೆ ಅಪ್ಲೈ ಮಾಡಬೇಕು. ಸೊ ಇದನ್ನು ನೀವು ಫುಲ್ ಬಾಡಿಗೂ ಕೂಡ ಉಪಯೋಗಿಸ್ಕೊಳ್ಬಹುದು. ಅಂದರೆ ಕಂಪ್ಲೀಟಾಗಿ ಕಾಲು ಕೈ ಎಲ್ಲ ಟ್ಯಾನ್ ಯಾ ಆಗಿರುತ್ತೆ ಅಲ್ವಾ, ಸೊ ಕಂಪ್ಲೀಟಾಗಿ ನೀವು ಬಾಡಿ ಸ್ಕ್ರಬ್ ರೀತಿನಲ್ಲೂ ಸಹ ಉಪಯೋಗಿಸ್ಕೊಳ್ಬಹುದು. ಇದು ಏನು ಡಸ್ಟ್ ಏನಿರುತ್ತೆ ಇರುತ್ತೆ, ಇಂಪ್ಯೂರಿಟೀಸ್, ಡರ್ಟ್ ಏನಿರುತ್ತೆ, ಇದೆಲ್ಲ ರಿಮೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ that ತುಂಬ ಚೆನ್ನಾಗಿ ಒಂದು ರಿಸಲ್ಟ್ ಕೊಡುತ್ತೆ. ನೀವು ಯಾವುದೇ ಫೇಶಿಯಲ್ ಅಥವಾ ಫೇಸ್ ಪ್ಯಾಕ್ ಏನೇ ಹಾಕೋಕ್ಕೂ ಮೊದಲು ಮುಖನ ವಾಶ್ ಮಾಡ್ಕೊಳ್ಬೇಕಾಗತ್ತೆ ಅಂತ ನಾನು ಹೇಳ್ತಲೇ ಇರ್ತೀನಿ ಎಲ್ಲ ವೀಡಿಯೋದಲ್ಲೂ. ಏನಕ್ಕೆ ಅಂತಂದರೆ ಆ ಸೆಲ್ಸ್ ಪೋರ್ಸ್ ಏನಿರುತ್ತೆ ಅದು ಓಪನ್ ಆಗಿ ನಾವು ಏನೇ ಫೇಶಿಯಲ್ ಅಥವಾ ಏನೇ ಫೇಸ್ ಪ್ಯಾಕ್ ಯಾವುದೇ ಹಾಕಿದ್ರೂ ಕೂಡ ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ. ಈಗ ನಾನು ಇದನ್ನು ನೀಟಾಗಿ ಫೇಸ್ಗೆ ಹಾಕಿ ಮತ್ತು ನಿಧಾನಕ್ಕೆ ನಾನು ಮಸಾಜ್ ಮಾಡ್ತೀನಿ. ವೀಡಿಯೋನ ಇಲ್ಲಿ ಫಾಸ್ಟ್ ಮಾಡಿದ್ದೀನಿ, ಹಾಗಾಗಿ ತುಂಬ ಬೇಗ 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 ಫಾಸ್ಟ್ ಮೂಮೆಂಟ್ ಇದೆ. ಇದು ಸ್ವಲ್ಪ ಅಕ್ಕಿ ಹಿಟ್ಟು ಬಂದು ನಾನು ತರಿ ತರಿಯಾಗೇ ಇಟ್ಕೊಂಡಿರೋದ್ರಿಂದ ತುಂಬ ರೂಡಾಗಿ ನಾವು ಸ್ಕಿನ್ ಮೇಲೆ ಮಸಾಜ್ ಮಾಡಬಾರ್ದು, ಸ್ಲೋಲಿ ನಿಧಾನಕ್ಕೆ ಮಾಡಬೇಕು. ಡೆಡ್ ಸೆಲ್ಸ್ ಇರ್ಬೋದು ಅಥವಾ ಏನು ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಇದೆಲ್ಲ ರಿಮೂವ್ ಆಗುತ್ತೆ. ಆ್ಯಂಡ್ ಇನ್ಕ್ಲೂಡಿಂಗ್ ಟ್ಯಾನ್ ಮತ್ತು ಸ್ಕಿನ್ ಬ್ರೈಟ್ನಿಂಗ್ ಆಗುತ್ತೆ, ಗ್ಲೋ ಬರುತ್ತೆ, ಸಾಕಷ್ಟು ಲಾಭ ಇದೆ. ಈಗ ನೀಟಾಗಿ ನಾನು ಒಂದು ಐದು ನಿಮಿಷ ಮಸಾಜ್ ಮಾಡ್ತೀನಿ. ಮತ್ತೊಂದು ಸತಿ ಹೇಳ್ತಾ ಇದ್ದೀನಿ, ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ ವೀಡಿಯೋನ. ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ಮೂಗಿನ ಮೇಲೆ, ಗಲ್ಲದ ಹತ್ರ ಮತ್ತು ಹಣೆ ಹತ್ರ ನೀಟಾಗಿ ಮಸಾಜ್ ಸ್ಕ್ರಬ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಯಾಕೆ ಅಂತಂದರೆ ಬ್ಲ್ಯಾಕ್ ಹೆಡ್ಸ್ ಇರ್ಬೋದು, ವೈಟ್ ಹೆಡ್ಸ್ ಇರ್ಬೋದು, ಅದು ರಿಮೂವ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಇವಾಗ ನಾನು ಎರಡನೇ ಸ್ಟೆಪ್ಪು ಫೇಸ್ ವಾಶ್ ಮಾಡ್ಕೊಂಡು ಆದಮೇಲೆ, ಅಂದರೆ ಸ್ಕ್ರಬ್ ಎಲ್ಲ ಆದಮೇಲೆ ಈ ಟೊಮೆಟೊ ಏನು ಕಟ್ ಮಾಡ್ಕೊಂಡಿದ್ದೆ ಇದಕ್ಕೆ ಒಂದೊಂದು ಸ್ವಲ್ಪ ಹನಿನ ಹಾಕ್ಕೊಂಡು ನೀಟಾಗಿ ಫೇಸ್ಗೆ ಮಸಾಜ್ ಮಾಡ್ತೀನಿ. ಮಾಡಿ ಒಂದು ಹತ್ತು ನಿಮಿಷ ಹಾಗೆ ಬಿಡ್ತೀನಿ. ಈಗ ನೋಡಿ, ನಾನು ಆವಾಗಲೇ ಸ್ಕ್ರಬ್ ಮಾಡಿದ್ದೆ ಅಲ್ವಾ, ನೀಟಾಗಿ ಫೇಸ್ನ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಆ ಸ್ಕ್ರಬ್ ಮಾಡ್ದಾದ ಮಾಡಾದಮೇಲೆ ನಿಮಗೆ ಚೇಂಜಸ್ನ ನೀವು ನೋಡ್ಬೋದು.
ಓಕೆ, ಇವಾಗ ನೆಕ್ಸ್ಟ್ ಸ್ಟೆಪ್, ನಾನು ಆವಾಗಲೇ ಟೊಮೆಟೊ ಮತ್ತು ಜೇನುತುಪ್ಪ ತೊಗೊಂಡಿದ್ದೆ ಅಲ್ವಾ, ನೀಟಾಗಿ ಫೇಸ್ಗೆಲ್ಲ ಅಪ್ಲೈ ಮಾಡಿಬಿಡ್ತೀನಿ. ಇದನ್ನು ಸ್ಲೋಲಿ ನಿಧಾನಕ್ಕೆ ಹಾಗೇ ಮಸಾಜ್ ಮಾಡ್ತೀನಿ ಟೊಮೆಟೊಯಿಂದ. ಇದು ನೀಟಾಗಿ ಸ್ಕಿನ್ಗೆ ಅಬ್ಸರ್ವ್ ಮಾಡ್ಕೊಂಡಿರಬೇಕು. ಅಂದರೆ ಸ್ಕಿನ್ನೆಲ್ಲ ಫುಲ್ ಡ್ರೈ ಆಗಿದೆ ಅಂತ ಅನಿಸುತ್ತಲ್ವ ನಿಮಗೆ, ಆವಾಗ ನೀವು ನಾರ್ಮಲ್ ವಾಟರಲ್ಲಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಇದನ್ನು ನೀವು ಈ ಸ್ವಲ್ಪ ಟ್ಯಾನ್ ಕಂಪ್ಲೀಟಾಗಿ ಹೋಗೋ ತನಕ ರೆಗ್ಯುಲರಾಗಿ ಯೂಸ್ ಮಾಡ್ಬೋದು. ಅದಾದಮೇಲೆ ವೀಕ್ಲಿ ಟ್ವೈಸ್ ಅಥವಾ ಒಂದು ಸತಿ ಅಥವಾ ಎರಡು ಸತಿ ಅಥವಾ ಮೂರು ಸತಿನಾದರೂ ಹಾಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಈಗ ನಾನು ಜಸ್ಟ್ ಹಾಗೆ ಟ್ಯಾಪ್ ಟ್ಯಾಪ್ ಮಾಡ್ತೀನಿ, because ಈಗ ಆಲ್ರೆಡಿ ಸ್ಕ್ರಬ್ ಮಾಡಿರೋದ್ರಿಂದ ಫೇಸ್ ಎಲ್ಲ ಸೆಲ್ಸ್ ಎಲ್ಲ ಓಪನ್ ಇರುತ್ತೆ. ನೀಟಾಗಿ ಹಿಂಗೆ ಏನು ಟ್ಯಾಪ್ ಟ್ಯಾಪ್ ಮಾಡಿದಾಗ ಆ ರಸ ಏನಿರುತ್ತೆ ಸ್ಕಿನ್ಗೆ ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ. ಈಗ ಒಂದು ಹತ್ತು ನಿಮಿಷ ಆದಮೇಲೆ ಫೇಸ್ ವಾಶ್ ಮಾಡ್ತೀನಿ.
ಏನು ಚೇಂಜಸ್ ಆಗುತ್ತಪ್ಪ ಅಂತಂದರೆ ಸ್ಕಿನ್ ತುಂಬಾ ಸಾಫ್ಟ್ ಅನಿಸುತ್ತೆ, ಗ್ಲೋ ಬರುತ್ತೆ ಆಬ್ವಿಯಸ್ಲಿ, ಆ್ಯಂಡ್ ಮೇಯ್ನ್ ಟ್ಯಾನ್ ಹೊರ್ಟು ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ. Because ನಾವು ಯೂಸ್ ಮಾಡಿರುವಂಥ ಇಂಗ್ರೀಡಿಯೆಂಟ್ಗಳು ಕೂಡ ಅಷ್ಟು ಪವರ್ಫುಲ್ ಆಗಿದೆ. ನಿಮ್ಮದು ತುಂಬಾ ಆಯಿಲಿ ಸ್ಕಿನ್ ಅಂತ ಇದ್ದರೆ ಜೋಳದ ಹಿಟ್ಟು ಅಥವಾ ಗೋಧಿ ಹಿಟ್ಟು ಇದು ಯೂಸ್ ಮಾಡ್ಬೋದು. Then ಕಡಲೆ ಹಿಟ್ಟು ಯೂಸ್ ಮಾಡ್ಬೋದು. ಆದರೆ ಕೆಲವರಿಗೆ ಅಡ್ಜಸ್ಟ್ ಆಗೋದಿಲ್ಲ, ಬಟ್ ಯಾವ್ದು ಅಡ್ಜಸ್ಟ್ ಆಗುತ್ತೆ ಅದನ್ನ ನೋಡಿಕೊಂಡು ಮಿಕ್ಸ್ ಮಾಡಿ.
I hope ಈ ಬೇಸಿಗೆಗೆ ಮುಖದಲ್ಲಿ ಆಗುವಂತಹ ಟ್ಯಾನನ್ನು ಅವಾಯ್ಡ್ ಮಾಡೋದಕ್ಕೆ ಈ ಪ್ಯಾಕ್ ನಿಮಗೆ ಖಂಡಿತವಾಗ್ಲೂ ಹೆಲ್ಪ್ ಆಗಬಹುದು, ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ಫೈನಲಿ ನಾನು ಮಾಯ್ಶ್ಚರೈಸರ್ ಅಷ್ಟೇ ಅಪ್ಲೈ ಮಾಡಿದ್ದೀನಿ ಆ್ಯಂಡ್ ಸನ್ಸ್ಕ್ರೀನ್. ಸೊ ನನ್ನ ಸ್ಕಿನ್ ನೋಡ್ಬೋದು. I hope ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.